ಎಲ್ಲ ಹಿರಿಯರಿಗೂ ವಂದಿಸುತ್ತಾ, ಸಮಯದ ಮಿತಿ, ಊಟದ ಸಮಯ, ಹಲವರು ಎದ್ದಿದ್ದಾರೆ, ಕೆಲವರು ಮಲಗಿದ್ದಾರೆ, ಎಬ್ಸ್ಲೇಬೇಕಾಗಿದೆ, ಎಲ್ಲರೂ ಎದ್ದೇಳಬೇಕಾಗಿದೆ. ನಾನು 3 ನಿಮಿಷ ಟೈಮ್ ಕೊಟ್ಟಿದ್ದಾರೆ, ಹಾಗಾಗಿ ಸಣ್ಣದ ಒಂದೆರಡು ಕತೆಗಳನ್ನು ಹೇಳ್ತೀನಿ ಈ ಗಂಭೀರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಕೆಲವರಿಗೆ ಭಕ್ತ ಪ್ರಹ್ಲಾದ ಸಿನಿಮಾನ ತೋರಿಸ್ಬೇಕಾಗಿದೆ ತುಂಬಾ ತುರ್ತಾಗಿ. ಇತ್ತೀಚೆಗೆ ಹಿರಣ್ಯಕಶಿಪು ದೇವರು ಎಲ್ಲಿದ್ದಾನೆ ಅಂತ ಕೇಳ್ತಾನೆ ಅಂತೆ. ಅದಕ್ಕೆ ಭಕ್ತ ಪ್ರಹ್ಲಾದ ದೇವರು ಎಲ್ಲೆಲ್ಲಿದ್ದಾನೆ, ಎಲ್ಲೆಲ್ಲೂ ಇದ್ದಾನೆ ಅಂತನಂತೆ. ಹೌದಾ? ನೋಡಿದಾರ ಸಿನಿಮಾ? ದೇವರು ಎಲ್ಲೆಲ್ಲೂ ಇದ್ದಾನೆ ಅಂತ. ಪಾಪ ಈ ಮೂರ್ಖರು ಏನ್ ಮಾಡ್ತಾ ಇದ್ದಾರೆ, ಈ ಮಸೀದಿ ಕೆಳಗಡೆ ದೇವ್ರನ್ನ ಹುಡುಕ್ತಾ ಇದ್ದಾರೆ. ಈಗ ದೇವರು ಎಲ್ಲೆಲ್ಲೂ ಇದ್ದಾನೆ ಅಂದ್ರೆ, ಇಲ್ಲ, ದೇವರು ಮಸೀದಿ ಕೆಳಗಡೆ ಇದ್ದಾನೆ. ನಿನ್ನೆ ಹನುಮ ಜಯಂತಿ ಅದು ಶ್ರೀರಂಗಪಟ್ಟಣದಲ್ಲಿ, ಮಸೀದಿ ಮುಂದೆನೆ ಹೋಗ್ಬಿಟ್ಟು ಪ್ರಾರ್ಥನೆ. ನನಗೆ ಬಹಳ ಶಾಕ್ ಆಯ್ತು. ರಾಮ ಹನುಮ ಮಂದಿರದಲ್ಲಿದ್ದಾನೋ ಮಸೀದಿಯಲ್ಲಿದ್ದಾನೋ? ಈ ತರದ ಒಂದು ನೆರೇಟಿವ್ ಅನ್ನ ಸೆಟ್ ಮಾಡಿದ್ದಾರೆ. ಆ ತರದ ಈ ಕಲ್ಲು ಹೊಡೆಯೋರಾಗ್ಲಿ, ಅಲ್ಲಿ ಹೋಗಿ ಪ್ರಾರ್ಥನೆ ಮಾಡೋದಾಗ್ಲಿ, ನಿನ್ನೆ ಒಂದು ಘೋಷಣೆ ಕೇಳ್ಬಂತು, ಈ ವರ್ಷ ಬರ್ತೀವಿ, ಮುಂದಿನ ವರ್ಷ ಹೊಡಿತೀವಿ ಅಂತ. ಶ್ರೀರಂಗಪಟ್ಟಣ ನಿನ್ನೆ, ಈ ವರ್ಷ ಬರ್ತೀವಿ, ಮುಂದಿನ ವರ್ಷ ಹೊಡಿತೀವಿ ಅಂತ. ಪಾಪ ಹೊಡೆಯೋ ಮನಸ್ಥಿತಿಗಳಿಗೆ ಗೊತ್ತಿಲ್ಲ, ನಾಳೆ ಹೊಡಿಸ್ಕೊಳ್ಳೋನು, ಕೊಲೆ ಆಗೋನು, ಜೈಲಿಗೆ ಹೋಗೋದು ಇವನೇ ಅಂತ. ಪಾಪ ಅವನು ಏನು ಮಾಡ್ತಾನೆ, ಈ ಹುಡುಗರಿಗೆ ಒಂದು ಸಣ್ಣ ಕತೆ ಹೇಳ್ತೀನಿ, ಈ ಹುಡುಗರಿಗೆ ಮಾತ್ರ. ಸಿಂಹ ಆನೆಗೆ ಹೇಳುತ್ತಂದೆ, ಸಿಂಹ ನರಿಗೆ, ಇಮ್ಮಿಡಿಯೇಟ್ ಆಗಿ ನನಗೆ ಒಂದು ಪ್ರಾಣಿನ ತಗೊಂಬ, ಇಲ್ಲ ಅಂದ್ರೆ ನಾನು ನಿನ್ನ ತಿಂದು ಬಿಡ್ತೀನಿ ಅಂತ. ನರಿ ಹುಡ್ಕೊಂಡು ಹೋಗುತ್ತೆ, ಒಂದು ಕತ್ತೆ ಸಿಗುತ್ತೆ, ಕತ್ತೆನ ಕರ್ಕೊಂಬರುತ್ತೆ. ಕತ್ತೆ ಹೇಳುತ್ತೆ, ಸುಮ್ ಸುಮ್ಮನೆ ಬರಲ್ಲ, ಸಿಂಹದ ಹತ್ರ ಹೋಗ್ತಾ ಇದೀವಿ ಬಾ ಅಂತ ಬಂದ್ಬಿಡುತ್ತಾ? ಹೇಳುತ್ತೆ, ನಿನ್ನನ್ನ ಸಿಂಹಾಸನದಲ್ಲಿ ಕೂರಿಸುವಂತ ವ್ಯವಸ್ಥೆಯನ್ನ, ನಿನ್ನನ್ನು ಕಾಡಿನ ರಾಜ ಮಾಡುವಂತ ವ್ಯವಸ್ಥೆಯನ್ನ ಒಂದು ಸಿಂಹ ಮಾಡ್ತಾ ಇದೆ, ಅದಕ್ಕೆ ಸಿಂಹ ನಿನ್ನ ಕರ್ಕೊಂಬರಕ್ ಹೇಳಿದೆ ಅಂತ ಹೇಳ್ಬಿಟ್ಟು ಕತ್ತೆನ ಕರ್ಕೊಂಡು ಹೋಗ್ತಾರೆ ಅಂತ. ಕತ್ತೆ ಬಹಳ ಖುಷಿಯಿಂದ ಸಿಂಹದ ಹತ್ರ ಹೋಗುತ್ತೆ. ಸಿಂಹ ಇಮಿಡಿಯೇಟ್ ಅಟ್ಯಾಕ್ ಮಾಡಿ ಅದು ಎರಡು ಕಿವಿನ ಕಚ್ಕ ತಿನ್ನುತ್ತೆ. ಇಮಿಡಿಯೇಟ್ ಓಡೋಗ್ಬಿಡುತ್ತೆ ಕತ್ತೆ. ಒಳ್ಳೆ ರಾಜ ಮಹಾರಾಜ ಮಾಡ್ತೀನಿ ಅಂತ ಬಂದ್ಬಿಟ್ಟು ಒಳ್ಳೆ ಬಲಿ ಕೊಡ್ತಿದ್ದಾನಲ್ಲ ಅಂತ ಹೇಳಿ, ನರಿ ಏನು ಮೋಸ ಮಾಡಿಬಿಟ್ಟೆ, ನೀನ್ ನರಿ ಬುದ್ಧಿ ತೋರಿಸ್ಬಿಟ್ಟಿಯಲ್ಲ ಅಂತ. ಏ ನಿಂಗೆ ಅರ್ಥನೇ ಆಗಲ್ಲ, ಅದಕ್ಕೆ ನೀನೊಬ್ಬ ಪೆದ್ದ ಅಂತ ಹೇಳೋದು, ಅದಕ್ಕೆ ನೀನೊಬ್ಬ ಕತ್ತೆ, ನಿನ್ನ ತಲೆಗೆ ಕಿರೀಟವನ್ನ ಹಾಕೋದಕ್ಕೆ ಅನುಕೂಲ ಆಗಲಿ ಅಂತ ನೀನ್ ಎರಡು ಕಿವಿನ ಕತ್ತರಿಸಿದೀವಿ ಅಂತ. ಬಹಳ ಖುಷಿ ಆಗ್ಬಿಡುತ್ತೆ ಕತ್ತೆಗೆ. ಏ ಏನ್ ಸೂಪರ್ ಅಲ್ಲ. ವಾಪಸ್ ಮತ್ತೆ ಹೋಗುತ್ತೆ, ಇಮ್ಮಿಡಿಯೇಟ್ ಸಿಂಹ ಅಟ್ಯಾಕ್ ಮಾಡಿ ಬಾಲ ಕಟ್ ಮಾಡುತ್ತೆ, ಮತ್ತೆ ಓಡೋಗುತ್ತೆ. ನರಿ ನೀನ್ ನರಿ ಬುದ್ಧಿ ತೋರಿಸ್ಬಿಟ್ಟಿಯಲ್ಲ ಅಂತ. ಏ ದಡ್ಡ ಕತ್ತೆ, ನಿನ್ನ ಬಾಲವನ್ನ ಕಟ್ ಮಾಡಿದ್ದು ಯಾಕೆ ಅಂದ್ರೆ, ಸಿಂಹಾಸನದಲ್ಲಿ ಕೂರಕ್ಕೆ ನಿಂಗೆ ಅನುಕೂಲ ಆಗ್ಬೇಕಲ್ಲಪ್ಪ, ಅದಕ್ಕೆ ಕಟ್ ಮಾಡಿದೀವಿ, ಎಷ್ಟು ಪೆದ್ದ ಇದೆಯಾ ನೀನು ಅಂತ. ಬಹಳ ಖುಷಿ ಆಗ್ಬಿಡುತ್ತೆ ಕತೆಗೆ. ತಿರ್ಗಾ ಹೋಗುತ್ತೆ, ಅಟ್ಯಾಕ್ ಮಾಡಿ ಸಿಂಹ ಕೊಂದೆ ಹಾಕುತ್ತೆ. ಕೊಂದು ಹಾಕಿದ ಮೇಲೆ ನರಿಗೆ ಹೇಳುತ್ತೆ ಸಿಂಹ, ನರಿ ಚರ್ಮ ಸುಲ್ದ್ಕೊಂಬಾ, ತಿನ್ಬೇಕು ಇದನ್ನ ಅಂತ. ನರಿ ನೀಟಾಗಿ ಚರ್ಮ ಎಲ್ಲ ಸುಲ್ದು ಮೆದುಳನ್ನು ಬಿಟ್ಟು, ಮೆದುಳು ಒಂದನ್ನು ಬಿಟ್ಟು ಮತ್ತೆಲ್ಲ ಏನು ಐಟಮ್ ಇರುತ್ತೆ ಎಲ್ಲ ತಗೊಂಡು ಸಿಂಹದ ಮುಂದಿಡುತ್ತೆ. ಸಿಂಹಂಗೆ ಸಿಟ್ಟು ಬರುತ್ತೆ, ಎಲ್ಲೋ ಮೆದುಳು, ಎಲ್ಲೋ ಮೆದುಳು ಎಲ್ಲೋ, ಏ ನರಿ ಇದು ಚೆನ್ನಾಗಿಲ್ಲ ಅಂತ ಹೇಳುತ್ತೆ. ಅದಕ್ಕೆ ನರಿ ಹೇಳುತ್ತೆ, ಸಿಂಹ ರಾಜ, ಅದಕ್ಕೇನಾದ್ರೂ ಮೆದುಳು ಇದ್ದಿದ್ರೆ ನೀನ್ ಕಿವಿ ಕತ್ತರಿಸಿದಾಗ, ನೀನು ಬಾಲವನ್ನು ಕಟ್ ಮಾಡಿದಾಗ ಮತ್ತೆ ನಿನ್ನ ಹತ್ರ ಬರ್ತಾ ಇತ್ತಾ ಅಂತ. ಇದು ಆ ನೆರೇಟಿವ್ ಸೆಟ್ ಒಳಗಡೆ ಬಲಿಯಾಗ್ತಿರುವಂತ ಹುಡುಗರು ಮುಂದಿನ ವರ್ಷ ಬರ್ತೀವಿ, ಹೊಡಿತೀವಿ ಅಂತ ಹೇಳ್ತಲ್ಲ, ಆ ಮನಸ್ಥಿತಿಗಳಿಗೆ ಈ ಕಥೆಯನ್ನು ನಾನು ಹೇಳ್ತಾ ಇದ್ದೀನಿ. NRC CAA ಹೋರಾಟ ಮೇಡಮ್ ಕೂತಿದ್ದಾರೆ, ನಾವು ಒಂದು 2-3 ವೇದಿಕೆಯಲ್ಲಿ ನಾವು ಭಾಷಣ ಮಾಡಿದ್ದೀವಿ. NRC CAA ಟೈಮಲ್ಲಿ ಸತತವಾಗಿ ಇದೇ ವಿಚಾರ, ಅಲ್ಪಸಂಖ್ಯಾತರ ವಿರುದ್ಧ ಕೋಮುವಾದದ ದೌರ್ಜನ್ಯದ ವಿರುದ್ಧ ಹಲವಾರು ಭಾಷಣಗಳನ್ನ ಮಾಡ್ಕೊಂಡು ಬಂದಿದ್ದೀವಿ ನಾವು. ಬಹಳ ಸಂಕಷ್ಟದ ಸ್ಥಿತಿ ಇದೆ. ಮೊಟ್ಟ ಮೊದಲಿಗೆ ಈ ಧಾರ್ಮಿಕ ಕೋಮುವಾದಕ್ಕೆ ಕಾರಣ ಪಾಕಿಸ್ತಾನಕ್ಕೆ ಹೋಗಿ ನಿಮಗೆ ಸಪರೇಟ್ ಆದ ಒಂದು ದೇಶ ಕೊಟ್ಟಿದ್ದೀವಲ್ಲ, ನೀವು ಹೊರಟ್ಬಿಡಿ, ಫಸ್ಟ್ ನೆರೇಟಿವ್ ಸೆಟ್ ಮಾಡ್ತಾರೆ ಅವರು. ನಿಮಗಂತ ಒಂದು ದೇಶವನ್ನ ಕೊಟ್ಟಿದ್ದೀವಿ, ನಿಮ್ಗಂತ ಒಂದು ಪಾಕಿಸ್ತಾನ ಕೊಟ್ಟಿದ್ದೀವಿ, ನೀವು ಹೋಗಿಲ್ಲ, ನೀವು ಇಲ್ಲಿ ಉಳ್ಕೊಂಡಿದ್ದೀರಿ, ಹಾಗಾಗಿ ನೀವು ವಾಪಸ್ ಹೋಗಿ, ಈ ತರದ ಒಂದು ನೆರೇಟಿವ್ ಸೆಟ್ ಮಾಡ್ತಾರೆ. ಇದನ್ನ ಉತ್ತೇಜನ ಮಾಡಿಕೊಂಡು ತುಂಬಾ ಪೀಕಿ ತಗೊಂಡು ಹೋಗೋದು ರಾಜಕಾರಣ. ಎರಡನೇ ವ್ಯಾಪ್ತಿಯಲ್ಲಿ ಇವ್ರು ಬರ್ತಾರೆ ನೋಡಿ. ವಕ್ಫ್ ಅಂತ ನೆಟ್ಟಿಗೆ ಹೇಳಕ್ ಬರಲ್ಲ, ವಕಪ್ಪು ವಕಪ್ಪು ಅಂತಾನೆ ಬಹಳ ದೊಡ್ಡ ದೊಡ್ಡದಾಗಿ ಮಾತಾಡ್ತಾರೆ. ನಿಮ್ಗೆ ಗೊತ್ತಿದೆ ಯಾರಂತ. ವಕ್ಫ್ ಅನ್ನಕ್ ಬರಲ್ಲ ಮೇಡಮ್, ವಕಪ್ಪು ವಕಪ್ಪು ಅಂತಾರೆ. ಯಾವ ರೀತಿಯಲ್ಲಿ ಇವರು ಅದನ್ನ ಸೆಟ್ ಮಾಡ್ಕೊಂಡು ಹೋಗ್ತಾರೆ. ಆಲ್ರೆಡಿ ಪಾಕಿಸ್ತಾನಕ್ಕೆ ಹೋಗ್ಬೇಕಾದ ಮುಸಲ್ಮಾನ ಇಲ್ಲಿ ಉಳ್ಕೊಂಡು ಈ ಭಾರತದ ಭೂಮಿಯನ್ನು ಕೂಡ ಕಬ್ಜಾ ಮಾಡಿಕೊಂಡು ಹಿಂದುವನ್ನ ಸಂಪೂರ್ಣವಾಗಿ ನಾಶ ಮಾಡುವ ತಂತ್ರ ಅನ್ನುವಂಥ ನೆರೇಟಿವ್ನ ಸೆಟ್ ಮಾಡ್ತಾರೆ. ಇದನ್ನು ದೊಡ್ಡ ಮಟ್ಟದಲ್ಲಿ ಜನರನ್ನ ಮುಟ್ಟಿಸುವ, ಕಲ್ಲು ಹೊಡಿತೀವಿ, ಮಸೀದಿ ನುಗ್ತೀವಿ, ಮುಂದಿನ ವರ್ಷ ಬರ್ತೀವಿ ಅಂತ ಹೇಳುತ್ತಲ್ಲ, ಆ ಮನಸ್ಥಿತಿಯನ್ನ ತಯಾರು ಮಾಡೋದು ಸಾಮಾಜಿಕ ಜಾಲತಾಣ. ಮೂರನೇ ಅಂಶ ನಾವು ಗಮನಿಸಬೇಕಾಗಿದ್ದು. ಆಮೇಲೆ ಆರ್ಥಿಕ ಮತ್ತು ಸಾಮಾಜಿಕ ಅಸಮಾನತೆ. ಯಾರು ಇವರು ಗಲಾಟೆಗೆ ಹೋಗೋರು? ಯಾರು ಯಾರು ಹೋಗೋದು? ಇವರಿಗೆ ಕೆಲಸ ಇರಲ್ಲ, ನಿರುದ್ಯೋಗ, ಇನ್ನಿತರ ಸಮಸ್ಯೆಗಳಿಂದ ನೊಂದಂತ ವ್ಯಕ್ತಿ ಈ ತರದ ಸಂಘರ್ಷಕ್ಕೆ ಈಸಿಯಾಗಿ ಇಳಿತಾನೆ. ಹಾಗಾಗಿನೇ ಈ ಕಾರಲ್ಲಿ, ಬೈಕಲ್ಲಿ ಎಲ್ಲ ಕಿರ್ಚಾಡ್ತಿದ್ದಂಥ ವ್ಯಕ್ತಿಗಳೆಲ್ಲ ದೊಡ್ಡ ಹಿಂದೂ ರಕ್ಷಕರು, ಹಿಂದೂ ಹೋರಾಟಗಾರ ಆಗ್ಬಿಟ್ಟಿದ್ದಾರೆ ಇವತ್ತು.
ದುರಂತ ನೋಡಿ ಯಾವ ತರ ಇದೆ ಅಂತೇಳಿ. ಸರ್, ಇದನ್ನ ಹೇಗೆ ನಾವು ಪರಿಹಾರ ಮಾಡ್ಬೋದು? ಎಲ್ಲಿ ಸಮಸ್ಯೆ ಇದೆಯೋ ಅಲ್ಲೇ ಪರಿಹಾರ ಇದೆ. Very simple. ಮೊದಲು ರಾಜಕಾರಣದ ಆ ದುಷ್ಟತನವನ್ನ ಕೊಲ್ಲುವಂತ ಕೆಲಸವನ್ನ ರಾಜಕಾರಣ ಮಾಡಬೇಕು. ಅವ್ರಿಗೆ ಆ ಜವಾಬ್ದಾರಿಯನ್ನು ಅವ್ರು ನಿರ್ವಹಿಸಬೇಕು. ಎರಡನೇದು, ಸಾಮಾಜಿಕ ಜಾಲತಾಣವನ್ನ ಯಾವ ತರ ಇವರು ಪರಿಣಾಮಕಾರಿಯಾಗಿ ಬಳಸ್ಕೋತಾ ಇದ್ದಾರೋ ಅಷ್ಟೇ ಪರಿಣಾಮಕಾರಿಯಾಗಿ ಅವರ ಸಂಚನ್ನ ಮತ್ತು ಕುತಂತ್ರವನ್ನ ಸೋಲಿಸೋದಕ್ಕೆ ನಾವು ಬಳಸುವಂತ ಕೆಲಸವನ್ನ ಮಾಡಬೇಕಾಗಿದೆ. ಹಾಗೂ ಇವತ್ತು ಏನು ನಮ್ಮ ಕರ್ನಾಟಕ ಜನಶಕ್ತಿ ಸೇರಿದ ಹಾಗೆ ನಮ್ದು ನಮ್ಮ ಧ್ವನಿ ಸಂಘಟನೆ ಇದೆ, ಮಹೇಂದ್ರ ಕುಮಾರ್. ನಾವೆಲ್ಲ ಕೋಮುವಾದದ ವಿರುದ್ಧನೇ ಜಾಸ್ತಿ ಮಾತಾಡ್ತಾ ಬಂದವರು. ನಮ್ಮ ಈ ಸಂಘಟನೆಗಳು ಮಾಡ್ತಿರುವಂಥ ಕಾರ್ಯಕ್ರಮಗಳು, ಏನು ಕಾರ್ಯ ಯೋಜನೆಗಳು, ಇವತ್ತು ನಾವೆಲ್ಲ ಸೇರ್ಕೊಂಡಿದ್ದೇವಲ್ಲ, ಇಂತಹ ಪರಿಣಾಮಕಾರಿ ಪ್ರಯತ್ನಗಳ ಮೂಲಕ ಅಲ್ಪಸಂಖ್ಯಾತ ಸಮುದಾಯದ ಜೊತೆ ನಮ್ಮ ಎಲ್ಲ ಶಕ್ತಿಗಳು ಸೇರ್ಕೋಬೇಕಾಗಿದೆ. ಬಹಳ ಬಹಳ ಇಂಪಾರ್ಟೆಂಟ್ ಇದು. ಅವರನ್ನು ನಾವು ಒಂಟಿಯಾಗಿ ಬಿಡಲೇಬಾರ್ದು. ಬಹುಶಃ ಭಾರತದಲ್ಲಿ ಇವತ್ತಿಗೂ ಕೂಡ ನಾವೇನು ಸಿರಿಯಾ, ಮಧ್ಯಪ್ರಾಚ್ಯ ರಾಷ್ಟ್ರಗಳ ಕಥೆಯನ್ನ, ಅಲ್ಲಿನ ಸಿವಿಲ್ ವಾರ್ ಯಾಕೆ ಶುರುವಾಯಿತು ಅನ್ನೋದನ್ನ ನೋಡ್ತಾ ಇರ್ತೀವಲ್ಲ, ಓದ್ತಾ ಇರ್ತೀವಲ್ಲ, ಅವಾಗ ಅನ್ಸೋದು ನನ್ನ ದೇಶದಲ್ಲಿ ಇವತ್ತು ಕೂಡ ಆ ಥರದ ಕೆಟ್ಟ ಪರಿಣಾಮಗಳು ಆಗಿಲ್ಲ ಅನ್ನೋದಕ್ಕೆ ಕಾರಣ ಬಹುಶಃ ಅಲ್ಪಸಂಖ್ಯಾತರ ಜೊತೆ ನಿಂತಂತ ಈ ಶಕ್ತಿಗಳೇ ಕಾರಣ. ಆ ಕಾರಣಕ್ಕೆ ಅವರಿಗೆ ತಡ್ಕೊಳಕ್ಕಾಗ್ತಿಲ್ಲ, ಒದ್ದಾಡ್ತಿದ್ದಾವೆ. ಕೊನೆಯದಾಗಿ 3 ನಿಮಿಷ ಇರೋದ್ರಿಂದ ಕೊನೆಯದು ಒಂದೇ ಒಂದು ಹೇಳ್ತೀನಿ. ನಾವು ಅರ್ಥ ಮಾಡ್ಕೊಳ್ಬೇಕಾಗಿದ್ದೇನೆಂದ್ರೆ, ಮತ್ತೆ ಇದ್ರ ಜೊತೆ ಒಂದು ಸಣ್ಣದು ಮಾಧ್ಯಮಗಳು ಇವೇನು ಈ ಥರದ ದುರ್ಘಟನೆ ಆಗಬಾರ್ದು, ಬಹಳ ಸಂಕಷ್ಟ ಇದೆ, ಸುಸೈಡ್ ಮಾಡ್ಕೊತಾ ಇದ್ದಾರೆ. ತುಂಬಾ ಗೊತ್ತಿಲ್ಲ, ನಾನು ಮಸೀದಿ ನುಗ್ತೀನಿ, ಚರ್ಚಿ ನುಗ್ತೀನಿ ಅಂತ ಹೇಳ್ತಾ ಇದ್ದಾನಲ್ಲ, ಮುಂದಿನ ವರ್ಷ ಬರ್ತೀವಿ ಅಂತ ಹೇಳ್ತಿದ್ದಾನಲ್ಲ, ಅವನು ಸುಸೈಡ್ ಮಾಡ್ಕೊತಿರೋದು, ಅವನನ್ನು ಅವನೇ ಕೊಲ್ತಾ ಸಾಯಿಸ್ತಾ ಇರೋದು. ನಾವು ಹೋರಾಟ ಮಾಡ್ಬೇಕಾಗಿದ್ದು ಅಲ್ಪಸಂಖ್ಯಾತರ ಪರವಾಗಿ ಅನ್ನೋದಕ್ಕಿಂತ ಈ ಸುಸೈಡ್ ಮಾಡ್ಕೊಳ್ತಿದಾರಲ್ಲ ಅವ್ರ ಪರವಾಗಿ ಹೋರಾಟ ಮಾಡ್ಬೇಕಾಗಿದೆ. ಯಾಕಂದ್ರೆ ಅವ್ರು ಬಹುಸಂಖ್ಯಾತರು, ಅವ್ರನ್ನ ಉಳಿಸೋದಕ್ಕೋಸ್ಕರ ನಾವು ಹೋರಾಟ ಮಾಡ್ಬೇಕಾಗಿದೆ. ಮಾಧ್ಯಮಗಳು ಸುಳ್ಳು ಹೇಳೋದನ್ನ ಬಿಡ್ಬೇಕಾಗಿದೆ. ಮಾಧ್ಯಮಗಳು ಅದು ಬಿಟ್ರೆ ಬೇರೆ ಏನು ಮಾಡ್ತಾ ಇಲ್ಲ ಈಗ ಸದ್ಯಕ್ಕೆ ಸುಳ್ಳು ಹೇಳ್ತಿದ್ದಾವೆ. ಸತ್ಯವನ್ನ ಮುಟ್ಟಿಸ್ಬೇಕು, ಸತ್ಯವನ್ನ ಮುಟ್ಟಿಸೋ ಕೆಲಸವನ್ನ ಮಾಡ್ಬೇಕು. ಯಾಕಂದ್ರೆ ನಾಳೆ ಅವ್ರಿಗೆ ಬಹಳ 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 ಇದ್ರಲ್ಲಿದ್ದಾರೆ, ನಾಳೆ ಅವರ ಮನೆಯ ಹೊಸ್ತಿಲಿಗೆ ಬಿದ್ದ ಬೆಂಕಿ ನಾಳೆ ನನ್ನ ಮನೆಯ ಹೊಸ್ತಿಲನ್ನು ಮುಟ್ಟುತ್ತೆ ಅನ್ನುವಂಥ ಕ್ಲಾರಿಟಿ ಮಾಧ್ಯಮಗಳಿಗೆ ಬೇಕು. ಅವಾಗ ಯಾವ ಪಬ್ಲಿಕ್ ಹೀರೋಗಳು ಕೂಡ ಉಳ್ಕೊಳಕ್ ಸಾಧ್ಯ ಇಲ್ಲ ಮೇಡಮ್. ಕೊನೆಯದು, ಮಾರ್ಕ್ ಟ್ವೀನು ಅಮೆರಿಕದ ಖ್ಯಾತ ಬರಹಗಾರ, ಆತ ಹೇಳ್ತಾನೆ, ಬಹಳ ಚೆನ್ನಾಗಿ ಹೇಳ್ತಾನೆ. ಒಂದು ಜಾರು, ಜಾರ್ನೊಳಗಡೆ ಕಪ್ಪು ಇರುವೆ ಮತ್ತು ಕೆಂಪು ಇರುವೆ ಎರಡನ್ನ ಬಿಟ್ಬಿಡ್ಬೇಕು ನಾವು. ಅದರ ಪಾಡಿಗಿರುತ್ತೆ, ಏನು ಸಮಸ್ಯೆ ಇಲ್ಲ. ಕಪ್ಪು ಇರುವೆ ಮತ್ತು ಕೆಂಪು ಇರುವೆ ಒಂದು ಜಾರ್ನೊಳಗಡೆ ಆರಾಮಲ್ಲಿರುತ್ತೆ. ಆ ಜಾರನ್ನ ಬೇಡನೆ ಮುಚ್ಚಿಬಿಡೋಣ, ಅದ್ರ ಪಾಡಿಗೆ ಅದಿರುತ್ತೆ. ಯಾರೋ ಹೋಗ್ಬಿಟ್ಟು ಅಲ್ಲಾಡಿಸ್ಬಿಡಿ ಒಂದ್ಸಲ ಜಾರನ್ನ, ಕಪ್ಪು ಇರುವೆ ಅನ್ಕೊಳ್ಳುತ್ತೆ, ಕೆಂಪು ಇರುವೆ ನನ್ನ ಮೇಲೆ ಅಟ್ಯಾಕ್ ಮಾಡಿದೆ. ಕೆಂಪು ಇರುವೆ ಅನ್ಕೊಳ್ಳುತ್ತೆ, ಕಪ್ಪು ಇರುವೆ ನನ್ನ ಮೇಲೆ ಅಟ್ಯಾಕ್ ಮಾಡಿದೆ ಅಂತೇಳಿ ಅವು ಪರಸ್ಪರ ಕಚ್ಕೊಳ್ಳೋಕೆ ಶುರು ಮಾಡುತ್ತಂತೆ. ನನ್ನ ಭಾರತ ದೇಶದ ಸದ್ಯದ ಪರಿಸ್ಥಿತಿ ಅದೇ. ನಾವು ಒಂದು ಭಾರತ ಅನ್ನುವಂಥ ಜಾರಿನೊಳಗಡೆ ಇರುವಂಥ ಕಪ್ಪು ಮತ್ತು ಕೆಂಪು ಇರುವೆಗಳು ನಾವು. ನಾವು ಎಚ್ಚರವನ್ನು ವಹಿಸಬೇಕಾಗಿದ್ದು ಆ ಜಾರನ್ನು ಅಲ್ಲಾಡಿಸುತ್ತಿರುವಂತಹ ದುಷ್ಟ ಶಕ್ತಿಯ ಬಗ್ಗೆ. ಈ ಥರದ ಒಂದು ನೆರೇಟಿವ್ ಅನ್ನು ಸೃಷ್ಟಿ ಮಾಡಿದಂಥ ಆ ಶಕ್ತಿಗಳನ್ನು ಕೊಲ್ಲೋದಕ್ಕೋಸ್ಕರ ನಾವೆಲ್ಲರೂ ಒಟ್ಟಿಗೆ ಸೇರಿ ಹೋರಾಟ ಮಾಡೋಣ. ಅಲ್ಪಸಂಖ್ಯಾತ ಸಮುದಾಯದ ಜೊತೆ ಬಹಳ ದೊಡ್ಡ ಮಟ್ಟದಲ್ಲಿ ಇವತ್ತು ಬೇರೆ ಬೇರೆ ಶಕ್ತಿಗಳು ಸೇರ್ಕೊಂಡಿರೋದ್ರಿಂದ, ಈ ಥರದ ಹೋರಾಟದ ಶಕ್ತಿಗಳು ಸೇರ್ಕೊಂಡಿರೋದ್ರಿಂದ ಅವರ ಬೇಳೆಗಳು ಬೇಯ್ತಾ ಇಲ್ಲ. ಹಾಗಾಗಿ ಪುರುಷೋತ್ತಮ್ ಬಿಳಿಮಲೆ ಸರ್ ಅವರು ಕೊನೆಯದಾಗ ಒಂದು ಹೇಳೋದು, ಅದನ್ನ ಹೇಳ್ಬಿಡ್ತೀನಿ. RSS website ತುಂಬ ಡಲ್ ಆಗಿರುವಂಥ ವೆಬ್ಸೈಟ್ ಅಂತ ಭಾಳ ಸ್ಪಷ್ಟವಾಗಿ ಹೇಳಿದ್ರು. 100% ಹೌದು, ಅವ್ರ ವೆಬ್ಸೈಟಲ್ಲಿ ತುಂಬ ಡಲ್ಲೇ, ಆದರೆ ಅವ್ರಿಗೆ ಎಲ್ಲೆಲ್ಲ ಕೆಲಸ ಮಾಡಬೇಕು ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಮಾಡ್ತಾ ಇದ್ದಾರೆ. ಅದಕ್ಕೆ ಎಕ್ಸಾಂಪಲ್ ನಿನ್ನೆ ನಡೆದಂಥ ಹನುಮ ಜಯಂತಿ. ಮುಂದಿನ ವರ್ಷ ಬರ್ತೀವಿ, ಹೊಡಿತೀವಿ ಅನ್ನೋದಿದೆಯಲ್ಲ, ಅದೇ RSSನ ನೆರೇಟಿವ್, RSSನ ಮೈಂಡ್ ಸೆಟ್. ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ ನೀಟಾಗಿ. ನಾವೇನು ಮಾಡ್ತಾ ಇದ್ದೀವಿ ಅನ್ನೋದರ ಅರಿವು ನಮಗಿರಲಿ. ಆದಷ್ಟು ಸತ್ಯವನ್ನು ಜನರಿಗೆ ಹೇಳುವಂಥ ಪ್ರಯತ್ನವನ್ನ ಮಾಡ್ತಾ ನಾವು ಯಾವುದೇ ಕಾರಣಕ್ಕೂ ಅಲ್ಪಸಂಖ್ಯಾತ ಸಮುದಾಯ, ಕ್ರೈಸ್ತ ಸಮುದಾಯ, ಇವರೆಲ್ಲರ ಜೊತೆ ನಾವು ನಿಲ್ಲಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.